ಆತ್ಮದ ಉದ್ದೇಶ ಏನು ಅಂತ ತಿಳ್ಕೊಂಡು ಆ ಉದ್ದೇಶಕ್ಕಷ್ಟೇ ಸೀಮಿತವಾಗಿ ಬದುಕನ್ನು ಬದುಕಿದ್ರೆ ನಮಗೆ ಯಾವ ರೀತಿ ಸಮಸ್ಯೆಗಳು ಬರಲ್ಲ. ಶಾಸ್ತ್ರಕಾರ ಹೇಳ್ತಾರೆ, ನೋಡು, ಧರ್ಮದಿಂದ ಅರ್ಥವನ್ನು ಸಂಪಾದಿಸು, ಆ ಅರ್ಥದಿಂದ ಆಸೆಯನ್ನು ಪೂರೈಸ್ಕೋ, ಆಗ ನಿನಗೆ ಮೋಕ್ಷ ಪ್ರಾಪ್ತಿ ಆಗುತ್ತೆ. What is ಮೋಕ್ಷ? ಮೋಕ್ಷ ಅಂದ್ರೆ ಏನು? ಮೋಕ್ಷ ಮೀನ್ಸ್ the end. ಹಂಗಾರೆ ಎಂಡ್ ಯಾವುದಕ್ಕೆ? ಶಾಸ್ತ್ರಕಾರ ಹೇಳ್ತಾರೆ, ನೋಡು, ಧರ್ಮದಿಂದ ಅರ್ಥವನ್ನು ಸಂಪಾದಿಸು, ಆ ಅರ್ಥದಿಂದ ಆಸೆಯನ್ನು ಪೂರೈಸ್ಕೋ, ಆಗ ನಿನಗೆ ಮೋಕ್ಷ ಪ್ರಾಪ್ತಿ ಆಗುತ್ತೆ. ಅದಕ್ಕೆ ಒಂದು ಉದಾಹರಣೆ ಕೊಡೋದಾದ್ರೆ, ಈಗ ಉದಾಹರಣೆಗೆ ನನಗೆ ಸೀಬೆಹಣ್ಣು ತಿನ್ನಬೇಕು ಅಂತ ಒಂದು ಆಸೆ ಬಂತು. ಈಗ ಸ್ಟಾರ್ಟ್ ಆಯಿತು. ಈ ಸೀಬೆಹಣ್ಣಿಗೆ ಮೋಕ್ಷ ಆಗಬೇಕು ಅಂದರೆ ಏನು ಮಾಡ್ಬೇಕು ಹಂಗಾದ್ರೆ? ಅದನ್ನು ಧರ್ಮದಿಂದ ನಾವು ಸಂಪಾದಿಸಬೇಕು. ಆಗ ಅರ್ಥ ಆಗುತ್ತೆ. ಅದನ್ನು ತಿಂದಾಗ ಕಾಮ ಅಂದರೆ ಆಸೆಯನ್ನು ಪೂರೈಸ್ಕೊಂಡ್ವಿ, then we got ಮೋಕ್ಷ. ಈ ರೀತಿ ಬಿಡಿಸಿ ಯೋಚಿಸ್ಬೇಕಾಗತ್ತೆ. ಈ ರೀತಿ ಬಿಡಿಸಿ ಯೋಚಿಸಗೊಟ್ಟಾಗ ಬರೋದು ಏನಪ್ಪ ಅಂದರೆ, ನೀವು ಬಂದ ಉದ್ದೇಶ ಏನು? ಈಗ ನೀವು ಭೂಮಿ ಮೇಲೆ ಬಂದಂಥ ಉದ್ದೇಶ ಏನಿತ್ತು? ನೀವು ಬಂದಂಥ ಉದ್ದೇಶ ಏನಿತ್ತು ಅಂದರೆ ಅದು ಆತ್ಮದ ಉದ್ದೇಶ. ಆತ್ಮದ ಉದ್ದೇಶ ಏನಿತ್ತು ಆ ಉದ್ದೇಶವನ್ನು ಈಡೇರಿಸ್ಕೊಳ್ಳೋದಕ್ಕೆ ನೀವು ಭೂಮಿ ಮೇಲೆ ಬಂದ್ರಿ. ನಾವು ಜಾತಕದ ಮೂಲಕ ಆತ್ಮದ ಉದ್ದೇಶ ಏನು ಅಂತ ತಿಳ್ಕೊಂಡು ಆ ಉದ್ದೇಶಕ್ಕೆ ಸೀಮಿತವಾದರೆ ಆಗ ಯಾವುದೇ ರೀತಿ ಸಮಸ್ಯೆಗಳು ಇರೋದಿಲ್ಲ. ಆತ್ಮದ ಉದ್ದೇಶ ಏನು ಅಂತ ತಿಳ್ಕೊಂಡು ಆ ಉದ್ದೇಶಕ್ಕಷ್ಟೇ ಸೀಮಿತವಾಗಿ ಬದುಕನ್ನು ಬದುಕಿದ್ರೆ ನಮಗೆ ಯಾವ ರೀತಿ ಸಮಸ್ಯೆಗಳು ಬರಲ್ಲ, ಹಾಗೂ ನಮಗೆ ಮೋಕ್ಷ ಸಿಗುತ್ತೆ. ಮೋಕ್ಷ ಅನ್ನೋ ಆಸ್ಪೆಕ್ಟ್ ಏನಂದರೆ, ನೀವು ಆತ್ಮದ ಉದ್ದೇಶ ಫುಲ್ಫಿಲ್ ಮಾಡಿದ್ರೆ ಮುಗೀತು, you got ಮೋಕ್ಷ. ಆ ಆತ್ಮದ ಉದ್ದೇಶ ಏನಿತ್ತು ಅದಕ್ಕೆ ತಕ್ಕ ಬುದ್ಧಿ, ಅದಕ್ಕೆ ತಕ್ಕ ಶರೀರ, ಅದಕ್ಕೆ ಸೂಕ್ತವಾದಂಥ ಪರಿಸರವನ್ನು ನಿಮಗೆ ಭಗವಂತ ಕೊಟ್ಟಿರ್ತಾನೆ. ನೋಡಿ, ಅರ್ಥ ಮಾಡ್ಕೊಳ್ಳಿ. ಈಗ ನಿಮಗೆ ತಂದೆ ತಾಯಿಗಳು ಸಿಕ್ಕಿದ್ದಾರೆ, ನಿಮ್ಮ ಅಕ್ಕಪಕ್ಕ ಬಂಧು ಬಳಗ ಸಿಕ್ಕಿದ್ದಾರೆ, ಪರಿಸರ ಸಿಕ್ಕಿದೆ, ಇದೆಲ್ಲ ನಿಮ್ಮ ಆತ್ಮದ ಉದ್ದೇಶಕ್ಕೆ ತಕ್ಕ ಹಾಗೆ ಸಿಕ್ಕಿದೆ. ಅದೇ ಥರ ನಿಮ್ಗೇನು ದೇಹ ಸಿಕ್ಕಿದೆ, ನಿಮ್ಗೇನು ಬುದ್ಧಿ ಸಿಕ್ಕಿದೆ, ನಿಮ್ಗೇನು ಸಾಮರ್ಥ್ಯಗಳಿದೆ, ಇವೆಲ್ಲವೂ ಕೂಡ ನಿಮ್ಮ ಆತ್ಮದ ಉದ್ದೇಶ ಏನಿತ್ತು ಅದನ್ನ ಈಡೇರಿಸ್ಕೊಳ್ಳೋದಕ್ಕೆ ಮಾತ್ರ ಕೊಟ್ಟಿರೋದು ಅಷ್ಟೇ. ಅದಕ್ಕೆ ಬೇಕಾದ ವ್ಯವಸ್ಥೆನ ಭಗವಂತ ನಿಮ್ಗೆ ಮಾಡಿ ಕಳಿಸಿರ್ತಾನೆ. ಅದನ್ನ ಏನು ಅಂತ ತಿಳ್ಕೊಂಡು ಅದನ್ನ ನೀವು ಪಾಲಿಸಿದ್ರೆ ಮುಗೀತು, will get ಮೋಕ್ಷ. ಇಲ್ಲ ಅಂದ್ರೆ ಮತ್ತೆ ಪುನಃ ಹುಟ್ಟು ಬರ್ಬೇಕಾಗತ್ತೆ ನಿಮ್ಮ ಆತ್ಮದ ಉದ್ದೇಶವನ್ನು ಈಡೇರಿಸ್ಕೊಳ್ಳೋವರೆಗೂ. ಎಲ್ಲಿವರೆಗೂ ನಿಮ್ಮ ಆತ್ಮದ ಉದ್ದೇಶ ಈಡೇರಲ್ವೋ ಅಲ್ಲಿವರೆಗೂ ಪುನಃ ಪುನಃ ಹುಟ್ಟಿ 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 ನೀವು ಆತ್ಮದ ಉದ್ದೇಶವನ್ನು ಈಡೇರಿಸ್ಕೋಬೇಕಾಗತ್ತೆ. ಈಡೇರಿಸ್ಕೊಳ್ಳೋವರೆಗೂ ಮತ್ತೆ ಮತ್ತೆ ಹುಟ್ಟಬೇಕಾಗತ್ತೆ. ಹಾಗಿದ್ರೆ ಈಗ ಸಮಸ್ಯೆಗಳು ಬರ್ತಿದೆಯಲ್ಲ, ಇದಕ್ಕೆಲ್ಲ ಕಾರಣ ಏನು? ನೋಡಿ, ಸಮಸ್ಯೆ ಬರ್ತಿರೋ ಕಾರಣ ಏನು ಅಂದರೆ ಯಾರಿಗೂ ಕೂಡ ಅವರ ಆತ್ಮದ ಉದ್ದೇಶ ಏನು ಅಂತ ಗೊತ್ತಿಲ್ಲ. ಹಂಗಾರೆ ಅವ್ರಿಗೆ ಗೊತ್ತಿರೋದೇನು? ಮನಸ್ಸಿನ ಉದ್ದೇಶ. ಅವ್ರಿಗೇನು ಗೊತ್ತೋ? ಎಲ್ಲರಿಗೂ ಗೊತ್ತಿರೋದು ಮನಸ್ಸಿನ ಉದ್ದೇಶ. ನಮ್ಮ ಮನಸ್ಸು ಹೆಂಗೆ ಹೇಳುತ್ತೆ ಹಂಗೆ ಕೇಳ್ತೀವಿ. ನೋಡಿ, ನಾವು ಹೇಳ್ದಂಗೆ ಮನಸ್ಸು ಕೇಳಬೇಕು, ಆದರೆ ಉಲ್ಟಾ ಆಗಿದೆ ಈಗ. ಮನಸ್ಸು ಹೇಳ್ದಂಗೆ ಎಲ್ಲರೂ ಕೇಳ್ತಾರೆ.